ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ನಮಸ್ತೆ.
ಸರ್, ಇದೊಂದು ನಮಸ್ತೆ, ಇದೊಂದು ಅತುಲ್ ಒಂದು ಆಟೋ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
12 ಮಾಡಲು.
12?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner sir.
Documents running ಇದೆ ಗಾಡಿದು?
ಹಾಂ, FC insurance ಎಲ್ಲ ಒಂದು ತಿಂಗ್ಳು ಆಯ್ತು ಸರ್ ಕಟ್ಟಿ, ಎಲ್ಲ ಕಟ್ಟಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 70,000 ಆಯ್ತು.
70,000 ಹೊಡೆಯುತ್ತೆ.
ಹಾಂ.
Tyre condition?
80% ಇದೆ.
ಲೋನು ಯಾವುದಿಲ್ಲ ಅಲ್ಲ?
ಯಾವುದಿಲ್ಲ.
ಲೋನ್ ಯಾವುದಿಲ್ಲ.
ಯಾವುದೇ ಲೋನ್ ಇಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, 30 ಕೊಡುತ್ತೆ ಪಕ್ಕ.
30 ಕೊಡುತ್ತೆ.
ಪಕ್ಕ ಕೊಡುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ನಾರ್ಮಲ್ ಆಗಿದೆ ಗಾಡಿ.
ನಾರ್ಮಲ್ ಆಗಿ.
ಯಾಕಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಮೈಲೇಜ್ ಯಾವ ಡ್ರಾಪ್ ಆಗಿಬಿಡ್ತವೆ ತೂಕಕ್ಕೆ.
ಹ್ಞೂ
ಈಗ ಅಬ್ಬರು ಸಬ್ಬು ಮೈಕು ಅದು ಇದು ಇಟ್ಬಿಟ್ರೆ ಅದು ಮೈಲೇಜ್ ಕೊಡಲ್ಲ ಗಾಡಿ, ತೂಕ ವೆಯ್ಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ಶೋ ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು? ಸೀಟಿಂಗ್ ಎಷ್ಟು?
ಯಾವುದು?
ಸೀಟಿಂಗ್ ಎಷ್ಟು ಗಾಡಿ ಇದು?
ಸರ್, ಸೀಟಿಂಗ್ 8 ಜನ ಕೂರಿಸ್ಬೋದು, ತೊಂದರೆ ಇಲ್ಲ.
8 ಜನ.
ನಾವೆಲ್ಲ ಒಂದು 5-6 ಜನ ಕೂರಿಸ್ತೇವೆ ಸರ್.
2000 ಎಷ್ಟು ಅಂದರೆ ಮಾಡಲ್ಲ?
12 ಮಾಡಲು.
12. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಮೂಡಿಗೆರೆ.
ಮೂಡಿಗೆರೆ.
ಹಾಂ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್, ಮೂಡಿಗೆರೆ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 1.20 ಹೇಳ್ತೀವಿ. FC insurance ಕಟ್ಟಿದ್ದೀವಲ್ಲ, 1.20 ಹೇಳ್ತೀವಿ. ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ, ಅದೇ ರೇಟ್ ಏನಿಲ್ಲ. ಅವರು ಬರಲಿ, ನಾವು ಬಂದು ಕೂತು ನಿಂತು ಹೆಚ್ಚು ಕಮ್ಮಿ ಮಾಡಿಕೊಡ್ತೇನೆ.
ಒಂದು 5-10 ಬಿಡ್ತೀರಾ?
ಹಾಂ.
ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ ಸರ್, ದೂರದಿಂದ ಬಂದವರಿಗೆ ಹೆಚ್ಚು ಕಮ್ಮಿ ನಾನು ಮಾಡಿಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಚ್ಚಿಗೆ ಮಾಡಿಕೊಡ್ತೀನಿ ಸರ್, ಏನು ತೊಂದರೆ ಇಲ್ಲ.
Thank you.
ಆಯ್ತು ಸರ್, thanks.